Hi friends, welcome to Learning Academy Kannada YouTube channel. ಮೊದಲ ಬಾರಿ ನಿಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಕೆ ಎ ಎಸ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಪ್ರಿಲಿಮಿನರಿ ಎಕ್ಸಾಮ್ ಈಗಾಗಲೇ ಮುಗಿದೋಗಿದೆ. ಮೊದಲ ಬಾರಿ ಎಕ್ಸಾಮ್ ನಡೆಸಿದ್ರು ಮತ್ತು ರೀ ಎಕ್ಸಾಮ್ ಸಹ ನಡೆದು ಕೀ ಅಫಿಷಿಯಲ್ ಕೀ ಆನ್ಸರ್ ಸಹ ಬಿಡುಗಡೆಯನ್ನು ಮಾಡಿದ್ದಾರೆ. ಈಗ ನೆಕ್ಸ್ಟ್ ಪ್ರೊಸೆಸ್ ಬಂದುಬಿಟ್ಟು ಅದರ ಒಂದು ರಿಸಲ್ಟ್, ಆ ಒಂದು ರಿಸಲ್ಟ್ ಯಾವಾಗ ಬರ್ಬೋದು ಮತ್ತು ಮೇನ್ಸ್ ಪರೀಕ್ಷೆ ಯಾವಾಗ ಇದೆ, ಈ ಒಂದು ಮೇನ್ಸ್ ಪರೀಕ್ಷೆಗೆ ಅಥವಾ ಮುಖ್ಯ ಪರೀಕ್ಷೆಗೆ ಎಷ್ಟು ರೇಷೋದಲ್ಲಿ ನಿಮ್ಮನ್ನು ಆಯ್ಕೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಈಗ ಅನೇಕ ರೀತಿಯಾದಂತಹ ಒಂದು ಹೋರಾಟಗಳು ನಡೀತಾ ಇವೆ, ಅದರ ಒಂದು ಫಲಿತಾಂಶ ಏನಾಗ್ಬೋದು ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ ಅಂತ ಹೇಳ್ತಾ, ಮೊದಲಿಗೆ ನಾವು ಕೆ ಎಸ್ ಒಂದು ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನಿದೆ, ಇದರಲ್ಲಿ ಒಟ್ಟು ಒಂದು ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು ಮುನ್ನೂರ ಎಂಬತ್ತ ನಾಲ್ಕು ಹುದ್ದೆಗಳು ಇದ್ದವು. ಇದರಲ್ಲಿ ಒಟ್ಟು ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು ಮುನ್ನೂರ ಎಂಬತ್ತ ನಾಲ್ಕು. ಈ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳು ಈ ಒಂದು ಕೆ ಎಸ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇವೆ. ಇದರಲ್ಲಿ ಕೆ ಎಸ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಂದು ನೇಮಕಾತಿಯಲ್ಲಿ ಇಷ್ಟು ನೋಟಿಫಿಕೇಷನ್ನು ಇವೆ. ಈಗ ನೆಕ್ಸ್ಟು ಬಂದುಬಿಟ್ಟು ಅದರ ಒಂದು ಪ್ರಿಲಿಮ್ ರಿಸಲ್ಟ್ ಯಾವಾಗ ಬರ್ಬೋದು ಎಂಬುದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಇದರಲ್ಲಿ ಹೆಚ್ ಕೆ ಮತ್ತು ನಾನ್ ಹೆಚ್ ಕೆ ಅಂತೇಳಿ ಬೇರೆ ಬೇರೆ ವೇಕೆನ್ಸಿಗಳಿವೆ. ನಿಮಗೆ ಬೇರೆ ಬೇರೆ ಸಹ ರಿಸಲ್ಟನ್ನು ಬಿಡುಗಡೆ ಮಾಡ್ತಾರೆ, ಪರೀಕ್ಷೆ ಮಾತ್ರ ಒಂದೇ ಅನ್ನು ಅವರು ಮಾಡಿದರು. ನೆಕ್ಸ್ಟ್ ಪ್ರೊಸೆಸ್ ಬಂದುಬಿಟ್ಟು ಎಷ್ಟು ರೇಷೋದಲ್ಲಿ ನಿಮಗೆ ಒನ್ is to ten ರೇಷೋದಲ್ಲಿ ಕರೀತಾರಾ ಅಥವಾ one is to five or one is to fifteen. ನಾವು ಪಿ ಸಿಗೆ ನೋಡ್ಬೋದು, ಅದರಲ್ಲಿ ಒನ್ is to five ರೇಷೋದಲ್ಲಿ ನಮಗೆ ಫಿಸಿಕಲ್ಗೆ ಕರೆದ್ರು. ಓಕೆ, ಈ ಒಂದು ಕೆ ಎಸ್ ಪ್ರಿಲಿಮಿನರಿ ಎಕ್ಸಾಮ್ನಿಂದ ಮೇನ್ಸ್ ಮುಖ್ಯ ಪರೀಕ್ಷೆಗೆ ಆಯ್ಕೆ ಮಾಡುವಂತಹ ರೇಷೋ ಬಂದುಬಿಟ್ಟು ಅವರ ನೋಟಿಫಿಕೇಷನಲ್ಲಿ ಕೊಟ್ಟಿರುವಂತೆ ಒನ್ is to fifteen ರೇಷೋದಲ್ಲಿ ನಿಮಗೆ ಮುಖ್ಯ ಪರೀಕ್ಷೆಗೆ ಆಯ್ಕೆಯನ್ನು ಮಾಡ್ತಾರೆ. ಇನ್ನು ಕೆಲವರಿಗೆ ಈ ಒಂದು ರೇಷೋದ ಬಗ್ಗೆ ಗೊತ್ತಿಲ್ಲ, ಅಂತಂದರೆ ಒನ್ ಇಷ್ಟು ಫೈವ್ ಫಿಫ್ಟೀನ್ ಅಂದರೆ ಏನು, ಒನ್ ಇಷ್ಟು ಫೈವ್ ಅಂದರೆ ಏನು ಅಂತೇಳಿ ಗೊತ್ತಿಲ್ಲ. ಎಲ್ಲರಿಗೂ ಅಂತಲ್ಲ, ಕೆಲವರಿಗೆ ಮಾತ್ರ ಗೊತ್ತಿಲ್ಲ. ಆ ಒಂದು ಅವರಿಗೆ ಮಾತ್ರ ಹೇಳ್ತಾ ಇರುವಂಥದ್ದು ಒನ್ ಇಷ್ಟು ಫಿಫ್ಟೀನ್ ಅಂತ ಅಂದರೆ ಒಂದು ಹುದ್ದೆಗೆ ಈ ಒನ್ ಇಷ್ಟು ಫೈವ್ ಫಿಫ್ಟೀನ್ ಈ ಒಂದು ರೇಷೋದಲ್ಲಿ ಆಯ್ಕೆ ಮಾಡ್ತಾರೆ ಅಂತಂದೆ. ಈ ಒನ್ ಏನಿದೆ ಇದು ಹುದ್ದೆ, ಇದು ಹುದ್ದೆ. ಈ ಫಿಫ್ಟೀನ್ ಏನು ಅಭ್ಯರ್ಥಿಗಳು ಅಭ್ಯರ್ಥಿಗಳು ಹದಿನೈದು, ಈ ಒಂದು ಹುದ್ದೆಗೆ ಹದಿನೈದು ಜನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ ಆ ಒಂದು ರಿಸರ್ವೇಷನಲ್ಲಿ. ಎಕ್ಸಾಂಪಲ್, ಒಂದು ಜನರಲ್ ಕ್ಯಾಟಗರಿಯಲ್ಲಿ ಒಂದು ಹುದ್ದೆ ಇದೆ ಅಂತಂದರೆ ಆ ಒಂದು ಕ್ಯಾಟಗರಿಯಲ್ಲಿ ಬರುವಂತಹ ಹದಿನೈದು ಜನ ಮಾತ್ರ ಅವರು ಮುಖ್ಯ ಪರೀಕ್ಷೆಗೆ ಆಯ್ಕೆಯನ್ನು ಮಾಡ್ತಾರೆ. ಒನ್ ಇಷ್ಟು ಫಿಫ್ಟೀನ್ ರೇಷೋದಲ್ಲಿ ಮುಖ್ಯ ಪರೀಕ್ಷೆಗೆ ಆಯ್ಕೆ ಮಾಡ್ತಾರೆ. ನೆಕ್ಸ್ಟು ಒನ್ ಇಷ್ಟು ತ್ರೀ ರೇಷೋದಲ್ಲಿ ನಿಮಗೆ ಇಂಟರ್ವ್ಯೂಗೆ, ಸಂದರ್ಶನಕ್ಕೆ ಸಹ ಆಯ್ಕೆಯನ್ನು ಮಾಡ್ತಾರೆ ನೆಕ್ಸ್ಟು ನೀವು ಮುಖ್ಯ ಪರೀಕ್ಷೆ ಆದ ನಂತರ. ಇದರ ಒಂದು ಮುಖ್ಯ ಪರೀಕ್ಷೆ ಬಂದ್ಬಿಟ್ಟು ತಾತ್ಕಾಲಿಕವಾಗಿ ಒಂದು ರಿಸ ಮುಖ್ಯ ಪರೀಕ್ಷೆ ಒಂದು ಡೇಟ್ ಬಂದ್ಬಿಟ್ಟು ಮಾರ್ಚಲ್ಲಿ ಮಾರ್ಚು ಇಪ್ಪತ್ತೆಂಟು ಅಂತೇಳಿ ಕೊಟ್ಟಿರುವಂಥದ್ದು ನಾವು ಗಮನಿಸ್ಬೋದು. ಈ ಮಾರ್ಚ್ ಇಪ್ಪತ್ತೆಂಟಕ್ಕೆ ಈ ಒಂದು ಮುಖ್ಯ ಪರೀಕ್ಷೆ ಇತ್ತು ಅಂತಂದರೆ ಇದರ ಒಂದು ರಿಸಲ್ಟ್ ಬಂದುಬಿಟ್ಟು ಯಾವಾಗ ಬರ್ಬೋದು ಎಂಬುದನ್ನು ನೋಡುತ್ತಾ ಹೋಗೋದಾದರೆ, ನಾ ಹಿಂದನೇ ಹೇಳಿದೆ ಕೆ ಎಸ್ನ ಒಂದು ಕೀ ಆನ್ಸರ್ ಬಂದುಬಿಟ್ಟು ಈ ವೀಕಿನಲ್ಲಿ ಬರ್ತದೆ ಅಂತೇಳಿ, ಇದೇ ವೀಕಿನಲ್ಲಿ ಬಂತು. ಅದೇ ರೀತಿಯಾಗಿ ಪಿ ಡಿ ಒದು ಒಂದು ಸಹ ನಾ ಹೇಳಿದ್ದೆ, ಪಿ ಡಿ ಒದು ಇಪ್ಪತ್ತರ ನಂತರ ಬರ್ತದೆ ಅಥವಾ ಇಪ್ಪತ್ತರ ಅಷ್ಟೊತ್ತಿಗೆ ಬರ್ಬ ಬರಬಹುದು ಎಂಬುದನ್ನು ಹೇಳಿದ್ದೆ. ಹಾಗಾಗಿ ಇದೇ ತಿಂಗಳ ಇಪ್ಪತ್ತರ ನಂತರ ನಿಮಗೆ ಪಿ ಡಿ ಒದ ಒಂದು ಕೀ ಆನ್ಸರ್ ಸಹ ನೀವು ನೋಡ್ತೀರಿ. ಇದರ ಒಂದು ಕೆ ಎಸ್ ಪ್ರಿಲಿಮಿನರಿ ಎಕ್ಸಾಮ್ನ ಒಂದು ರಿಸಲ್ಟ್ ಡೇಟ್ ಬಂದುಬಿಟ್ಟು ನೋಡ್ತಾ ಹೋಗೋದಾದರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾನೆ, ಫೆಬ್ರವರಿಯಲ್ಲಿ ಫಸ್ಟ್ ವೀಕ್ನಲ್ಲಿ ನಿಮಗೆ ಒನ್ ಇಷ್ಟು ಫಿಫ್ಟೀನ್ ರೇಷೋದ ಒಂದು ಶಾರ್ಟ್ ಲಿಸ್ಟ್ ಅಂದರೆ ಅರ್ಹತೆಗಳ ಅರ್ಹತಾ ಪಟ್ಟಿಯನ್ನು ಬಿಡುಗಡೆಯನ್ನು ಮಾಡ್ತಾರೆ ಈ ಮುಖ್ಯ ಪರೀಕ್ಷೆಗೆ ಆಯ್ಕೆಯಾದಂಥವ್ರು. ಯಾಕಪ್ಪ ಅಂತಂದರೆ ಅವ್ರಿಗೆ ಉಳಿದಿರುವಂಥದ್ದು ಒಂದು ತಾತ್ಕಾಲಿಕ ಡೇಟ್ ಪ್ರಕಾರ ಫೆಬ್ರವರಿ ಒಂದು ತಿಂಗಳು ಮಾತ್ರ, ಅಂದರೆ ಮಾರ್ಚು ಟ್ವೆಂಟಿ ಸೆವೆನ್ ಡೇಸ್ ಉಳಿತದೆ ಮತ್ತು ಫೆಬ್ರವರಿ ಒಂದು ತಿಂಗಳು. ಇವರು ಫೆಬ್ರವರಿಯಲ್ಲಿ ಮಿಡ್ ವೀಕಲ್ಲಿ ನಿಮಗೆ ಒಂದು ಈ ಒಂದು ರಿಸಲ್ಟನ್ನು ಕೊಡ್ತಾರೆ ಒನ್ ಇಷ್ಟು ಫಿಫ್ಟೀನ್ ರೇಷೋದಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಮಾರ್ಚ್ ಫಸ್ಟ್ ಮಾರ್ಚ್ನಲ್ಲಿ ನಿಮಗೆ ಇದರ ಒಂದು ಅಡ್ಮಿಟ್ ಕಾರ್ಡ್ ಬಿಡುಗಡೆ ಮಾಡ್ತಾರೆ. ಮೇನ್ಸ್ ಪರೀಕ್ಷೆ ಒಟ್ಟು ಒಟ್ಟಾರೆಯಾಗಿ ನಡೆಯುವಂತಹ ಮೇನ್ಸ್ ಪರೀಕ್ಷೆಯ ಒಂದು ಹಾಲ್ ಟಿಕೆಟನ್ನು ಮಾರ್ಚಲ್ಲಿ ಬಿಡುಗಡೆ ಮಾಡ್ತಾರೆ. ಯಾಕಪ್ಪ ಅಂತಂದರೆ ಮಾರ್ಚ್ ಇಪ್ಪತ್ತೆಂಟಕ್ಕೆ ನಿಮ್ಮ ಒಂದು ಮುಖ್ಯ ಪರೀಕ್ಷೆ ಆರಂಭ ಆಗ್ತದೆ. ಆ ಒಂದು ದೃಷ್ಟಿಯಿಂದ ನಿಮ್ಮ ಒಂದು ಪ್ರಿಲಿಮಿನರಿ ರಿಸಲ್ಟ್ ಬಂದುಬಿಟ್ಟು ಇದೇ ತಿಂಗಳು ಸಾರಿ ಫೆಬ್ರವರಿ ಮಿಡ್ಡಲ್ಲಿ ನಿಮಗೆ hundred and hundred and hundred percent ಬರ್ತದೆ. ಈಗ ಕೆಲವೊಂದು ಪ್ರತಿಭಟನೆಗಳು ನಡೀತಾ ಇವೆ. ಇದಕ್ಕೆ ಒಂದು ಯಾಕಪ್ಪ ಅಂತಂದರೆ ಹಲವಾರು ರೀತಿಯಾದಂತಹ ಒಂದು ಸ್ಕ್ಯಾಮ್ಗಳ ಕಾರಣಕ್ಕಾಗಿ ಅದು ಯಾವ್ದು ಅದರ ರಿಲೇಟೆಡ್ ಯಾವುದಾದ್ರೂ ಒಂದು ಅಪ್ಡೇಟ್ ಬಂತು, ಇವರು ಮತ್ತೆ ಎಕ್ಸಾಮ್ ಮಾಡ್ತೀನಿ ಅಥವಾ ಎಲ್ಲರನ್ನೂ ಸಹ ಮುಖ್ಯ ಪರೀಕ್ಷೆಗೆ ಆಯ್ಕೆ ಮಾಡ್ತೀವಿ ಅಥವಾ ಗ್ರೇಸ್ ಮಾರ್ಕ್ಸನ್ನು ಕೊಡ್ತೇವೆ ಅಂತೇಳಿ ಅವರು ಯಾವುದೇ ಒಂದು ಅಪ್ಡೇಟನ್ನು ನೀಡಲಿ, ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ವಿತಿನ್ ಎ ಸೆಕೆಂಡ್ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟನ್ನು ನೀವು ನೋಡ್ತೀರಿ. ಪ್ರತಿಯೊಂದು ಅಪ್ಡೇಟು ಅತಿ ಬೇಗನೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಸಿಗ್ತದೆ. ಅಲ್ಲಿ ನೀವು ಹೋಗಿ ಜಾಯ್ನ್ ಆಗ್ಬೋದು LEARNING ACADEMY KANNADA Telegram ಗ್ರೂಪ್ಗೆ. ಇದು ಇವತ್ತಿನ ವೀಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದ.